ಯಾವಾಗ ನಾನು ಧರ್ಮ ಅಂತ ಇರುತ್ತೆ, ಧರ್ಮ ಕಾಲಮಲ್ಲಿ ಅಡಿಯಲ್ಲಿ ಹೋಗ್ಕೊಂಡ್ಬಿಟ್ರೆ ಕಾನೂನಲ್ಲಿ ಆ ಧರ್ಮಕ್ಕೆ ಸಂಬಂಧಪಟ್ಟೆ ನೀನು ಯಾವತ್ತು ಬೇಕಾದ್ರೆ ನಿನಗೆ ಆಡುವ ಹಕ್ಕು ನಿನಗಿದೆ ಅಂತ ಹೇಳ್ಬಿಟ್ಟು ಕಾಲಮಲ್ಲಿ ಇದೆ.
ಹ್ಞೂ
ನಾನು ಧರ್ಮ ಉಳಿಬೇಕಾದ್ರೆ ಬೇರೆಯವನು ಯಾರೇ ಬಂದಿರಮ, ಮೇಲ್ಜಾತಿಯವನೇ ಕೀಳು ಜಾತಿಯವರಲ್ಲಿ, ವೈದಿಕ ಇರಲಿ, ಮಡದಿಸಲಿ, ಯಾವನೇ ಕೆಲವೊಂದು ನಂಬರ್ ತಗೊಳ್ಳೋ ತಗೊಳ್ತೀನಿ ನಾನು, ಬಿಡಲ್ಲ.
ಹ್ಞೂ
ಕಾನೂನು ಪರ ಹೋರಾಟ ಮಾಡ್ತೀನಿ.
ನೀವು ಇತ್ತೀಚೆಗೇನೋ ಒಂದು ಆ ಗಣಪತಿ ವಿವಾದ ಮಾಡ್ಕೊಂಡ್ರಿ.
ಹಾಂ, ಒಂದು ಗಣಪತಿ ದೇವರಲ್ಲ ಅಂದರೆ ಗಣ ಅಂದರೆ ಗುಂಪುಗಾರಿಕೆ, ಪತಿ ಅಂದ್ರೆ ಲೀಡ್ರ್, ಗುಂಪಿನ ಲೀಡ್ರ್.
ಹ್ಞೂ ಗಣನಾಯಕ.
ಹಾಂ, ಆ ಗುಂಪಿನ ಲೀಡ್ರ್ ಅಥವಾ ಮುಖಂಡ ಅಥವಾ ನಾಯಕ ಆಗದ. ಬಪ್ಪ ಅಂದ್ರೆ ರಾಜ, ಮೋರೆ ಅಂದ್ರೆ ಸಮಾಜ.
ಹ್ಞೂ
ನಮ್ಮ ದೇಶದಲ್ಲಿ ಮೋರೆ ಸಮಾಜ ಆಳ್ವಿಕೆ ಆಳಿತು. ಈ ವೈದಿಕತೆ ಅಂಟು ಬಂದಿರೋದು ಮೂರು ಸಾವಿರದ ಐದುನೂರು ವರ್ಷಕ್ಕೆ ಇತ್ತೀಚೆಗೆ.
ಹ್ಞೂ
ಐದು ಸಾವಿರದ ಐದುನೂರು ವರ್ಷದ ಆಚೆಗೆ ನಮ್ಮ ದೇಶದಲ್ಲಿ ಯಾವ ರಾಮ, ಲಕ್ಷ್ಮಣ, ಸೀತಾ, ದೇವರು, ದಿಡ್ರು, ಗುಡಿ, ಗುಂಡ್ರಿ ಯಾವುದಿರಲಿಲ್ಲ.
ಹ್ಞೂ
ಇವರು ಪರ್ಷಿಯನ್ ದೇಶದಿಂದ ಆರ್ಯರು ವಲಸೆಗೆ ಏನು ನಮ್ಮ ಇಂಡಿಯಾಗೆ ಬರ್ತಾರೋ ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಬಂದ್ಬಿಟ್ಟು ನದಿ ದಂಡೆಯಲ್ಲಿ ಕೂತ್ಕೊಂಡ್ಬಿಟ್ಟು ಅವ್ರೇನು ಪೂಜೆ, ಕಲ್ಲು ಪೂಜೆ, ಮಣ್ಣು ಪೂಜೆ ಮಾಡ್ಕೊಂಡು ಇಲ್ಲಿ ಮುಗ್ಧ ಜನಗಳಿದ್ದಾರೆ, ಅಮಾಯಕರಿದ್ದಾರೆ. ಇವ್ರ ಮೇಲೆ ಹೆಂಗೆ ಬೇಕಾದ್ರೆ ನಾವು ಸವಾರಿ ಮಾಡ್ಬೇಕಂತ ಹೇಳ್ಬಿಟ್ಟು ಅವ್ರದ್ದು ಮೈಂಡ್ ಯೂಸ್ ಮಾಡಿದ್ರು. ಇವತ್ತುವರೆಗೂ ಅವರೇ ದೇಶವನ್ನು ಆಳ್ತಾ ಇರೋದು. ಸರ್ಕಾರ ಯಾವುದೇ ಇರಲಿ, ಸಿ ಎಮ್ ಅವನೇ ಇರಲಿ, ಪಿ ಎಮ್ ಅವ್ರ ಬರೀ ಅಧಿಕಾರ ಅವ್ರದ್ದೇ ಇರುತ್ತೆ.
ಹ್ಞೂ.
ಆ ಆ ಥರ ಒಂದು ವ್ಯವಸ್ಥೆದಲ್ಲಿ ಅವ್ರು ಬರ್ತಾಯಿದ್ದಾರೆ. ಆ ವ್ಯವಸ್ಥೆ ಈ ಲಿಂಗಾಯತರಿಗೆ ಅರ್ಥ ಆಗ್ತದೆ. ಆ ರಾಜನ ಮನೆಯಿಂದ ಆಚೆಗೆ ಬರೋ ಟೈಮಲ್ಲಿ ಅಲ್ಲಿ ಯಾವುದೂ ವೆಹಿಕಲ್ಗಳು ಇರ್ತಿರ್ಲಿಲ್ಲ. ಅವಾಗ ಅವನಿಗೆ ಎತ್ಕೊಂಡು ಬರ್ತಿದ್ರು ಹಿಂಗೆ ಹಿಡ್ಕೊಂಡು ನಾಲ್ಕು ಜನ. ಅವಾಗ ಏನಾಗ್ತದೆ ಕೂಗಂದ್ರೆ ಗಣಪತಿ ಬಪ್ಪ ಮೋರೆ ಅಂತ ಹೇಳ್ಬಿಟ್ಟು ಕೂಗು ಹಾಕಿ ಚಪ್ಪಾಳೆ ಹಾಕ್ಕೊಂಡು ಎಲ್ಲ ಸೈನಿಕರು, ಸಾರ್ವಜನಿಕರು, ಜನ ಎಲ್ಲರೂ ಸಿಕ್ಬಿಟ್ಟು ಬ ಚಪ್ಪಾಳೆ ಹಾಕ್ಕೊಂಡು ಕರ್ಕೊಂಡು ಬಂದು ಆನೆ ದೊಡ್ಡಿ ತಗ ಕರ್ಕೊಂಡು ಬರ್ತಿದ್ರು ಆನೆ ಹತ್ತಕ್ಕೆ. ಅಂದಿನ ಕೂಗು ಇವತ್ತೆಲ್ಲ ದೇವರಲ್ಲಿ ಇರ್ತಕ್ಕಂಥ ಕರಿಕಲ್ಲು ಬಂಡೆ ಗಣಪತಿ ಆಯ್ತು ಹೊರತು ದೇವರಲ್ಲ.